Hi, welcome to Pavana YouTube channel. ಇವತ್ತು ನಾನು ಹವ್ಯಕ ಶೈಲಿಯಲ್ಲಿ ಹೀರೇಕಾಯಿ ತಂಬುಳಿ ಮಾಡೋ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ.
ಮೊದಲು ಹೀರೆಕಾಯನ್ನು ಸಣ್ಣದಾಗಿ ಕೊಚ್ಕೋಬೇಕು. ಅದು ಬೇಯಿಸೋದ್ರಿಂದ ಮೆದುವಿರೋದ್ರಿಂದ ಬೇಗ ಬೇಯೋದ್ರಿಂದ ತುಂಬ ಚಿಕ್ಕದಾಗಿ ಕೊಯ್ಕೋಬೇಕು ಅಂತಿಲ್ಲ, ಬಟ್ ನಿಧಾನಕ್ಕೆ ಸಣ್ಣದಾಗಿ ಅದರ ಮೇಲ್ಗಡೆ ನಾರನ್ನು ಸಣ್ಣದಾಗಿ ತೆಗೆದ್ಬಿಟ್ಟು ಈ ಥರ ಸ್ವಲ್ಪ ಸಣ್ಣದಾಗಿ ತೆಗೆದ್ಬಿಟ್ಟು ಆಮೇಲೆ ಕೊಚ್ಕೋಬೇಕು. ಇದಾದಮೇಲೆ ಒಂದು ಪಾತ್ರೆ ತಗೊಳ್ಳಿ. ಪಾತ್ರೆ ತಗೊಂಡು ಅದನ್ನು ಬೇಯಿಸೋಕ್ಕಿಡಿ. ಸಣ್ಣ ಉರಿಯಲ್ಲಿ ಬೆಂದರೆ ಸಾಕು, ತುಂಬ ಹೊತ್ತು ಬೇಯಿಸಬೇಕು ಅಂತಿಲ್ಲ. ಒಂದು 5 ಮಿನಿಟ್ಸ್ ಬೇಯಿಸಿದ್ರು ಸಾಕಾಗತ್ತೆ. ಸ್ವಲ್ಪ ಇದಕ್ಕೆ ಒಂದು ಅಂದಾಜಲ್ಲಿ ಒಂದು ಸ್ವಲ್ಪ ತಳ ತಾಗುವಷ್ಟು ನೀರನ್ನು ಹಾಕ್ಕೊಳ್ಳಿ. ಜಾಸ್ತಿ ಬೇಕಾಗಲ್ಲ, ಯಾಕೆಂದರೆ ಹೀರೆಕಾಯಲ್ಲಿ ನೀರಿನ ಅಂಶ ಇರೋದ್ರಿಂದ ನೀರು ಬಿಟ್ಕೊಳ್ಳುತ್ತೆ. ಸೊ ಹಾಗಾಗಿ ಜಾಸ್ತಿ ನೀರು ಬೇಕು ಅಂತಿಲ್ಲ. ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ನಾನು ಇದಕ್ಕೆ ಬೇಯಿಸುವಾಗಲೇ ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಉಪ್ಪಷ್ಟೇ ಸಾಕಾಗತ್ತೆ, ಬೇರೆ ಏನು ಬೇಕಾಗಲ್ಲ ಬೇಯಿಸುವಾಗ. ಸೊ ಉಪ್ಪನ್ನು ಹಾಕಿ ನಾನು ಬೇಯಿಸೋಕ್ಕೆ ಇಡ್ತಾಯಿದ್ದೀನಿ. ಸಣ್ಣ ಉರಿಯಲ್ಲಿ ಬೇಯಿಸಿದ್ರೆ ಸಾಕಾಗುತ್ತೆ. ನಾನೀಗ 1 ಚಮಚ ಎಣ್ಣೆ ತಗೋತಾ ಇದ್ದೀನಿ ಫ್ರೆಂಡ್ಸ್. ಇದು ಒಗ್ಗರಣೆಗೆ ನಾವು ಬೀಸ್ಕೋಬೇಕಾಗುತ್ತೆ ಕಾಯನ್ನು. ಸೊ ಕಾಯಿ ಬೀಸ್ಕೊಳ್ಳೋಕ್ಕೆ ಉದ್ದಿನಬೇಳೆ, ಎಳ್ಳು ಮತ್ತು ಒಣಮೆಣಸು ಹಾಕಿ ಹುರ್ಕೋಬೇಕಾಗುತ್ತೆ. ಒಂದು 4 ಉದ್ದಿನಬೇಳೆ. ಅದೇ ಥರ ಆ್ಯಕ್ಚುಲಿ ನಾವಿಲ್ಲಿ ಇದಕ್ಕೆ ನಾವು ಹಸಿ ಮೆಣಸನ್ನು ಯೂಸ್ ಮಾಡ್ತೀವಿ, ಬಟ್ ನಾನು ಒಣಮೆಣಸನ್ನು ಯೂಸ್ ಮಾಡ್ತೀನಿ. Because ನನ್ನ ಹೆಲ್ತಿಗೆ ಹಸಿಮೆಣಸು ಆಗದೇ ಇರೋದ್ರಿಂದ ನಾನು ಹಸಿಮೆಣಸಿನ ಬದಲಾಗಿ ಒಣಮೆಣಸನ್ನು ಯೂಸ್ ಮಾಡ್ತಿದ್ದೀನಿ. ನೀವು ಫಸ್ಟ್ ಟೈಮ್ ಮಾಡೋರಾಗಿದ್ದರೆ ನೀವು ಯಾವುದನ್ನು ಯೂಸ್ ಮಾಡಿ ನೋಡ್ಕೋಬೋದು. ಅದೇ ಥರ ಬಿಳಿ ಎಳ್ಳನ್ನು ಯೂಸ್ ಮಾಡ್ತೀನಿ. ಇದು ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಇದು ನೀಟಾಗಿ ಹುರ್ಕೊಳ್ಳಿ, ಕೆಂಪು ಆಗೋ ತನಕ ಹುರ್ಕೋಬೇಕು. ಉದ್ದಿನಬೇಳೆ ಕೆಂಪು ಆಗುವಷ್ಟು ಹುರ್ಕೋಬೇಕಾಗತ್ತೆ. ನೀವು ಇಲ್ಲಿ ಯಾವ ಎಣ್ಣೆ ಕೂಡ ಯೂಸ್ ಮಾಡ್ಬೋದು, ಅಂದರೆ ಸನ್ಫ್ಲವರ್ ಯೂಸ್ ಮಾಡ್ಬೋದು, ಕೊಬ್ಬರಿ ಎಣ್ಣೆ ಯೂಸ್ ಮಾಡ್ಬೋದು, ಯಾವುದನ್ನು ಯೂಸ್ ಮಾಡ್ಬೋದು. ನಾನಿಲ್ಲಿ ಸನ್ಫ್ಲವರ್ನ ಯೂಸ್ ಮಾಡಿದ್ದೀನಿ. ಚೆನ್ನಾಗಿ ಕೆಂಪಾಗೋ ಥರ ಹುರ್ಕೊಳ್ಳಿ. ಇಲ್ಲಿ ಪಕ್ಕದಲ್ಲಿ ಹೀರೆಕಾಯಿ ಬೇಯ್ತಾ ಇದೆ. ಸೊ ಇಲ್ಲಿ ಅದೇ ಟೈಮಲ್ಲಿ ಅಟ್ ಅ ಟೈಮ್ ಒಗ್ಗರಣೆಗೂ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವು ಕಾಯಿ ಜೊತೆಗೆ ಬೇಯಿಸ್ಕೋಬೇಕಾಗತ್ತೆ. ಸ್ವಲ್ಪ ಬೀಸ್ಕೊಂಡ್ರೆ ಚೆನ್ನಾಗಿರುತ್ತೆ.
ಸೊ ಈಗ ಎಳ್ಳು ಸಿಡಿತಾ ಇದೆ. ಸೊ ನೋಡಿ, ಸೊ ಸ್ವಲ್ಪ ಕೆಂಪು ಬಣ್ಣ ಬಂದಿದೆ. ಸೊ ಸಾಕಾಗತ್ತೆ. ತುಂಬ ಕೆಂಪಾದರೆ ಅದರದ್ದೇ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಇಷ್ಟು ಸಾಕಾಗತ್ತೆ. ಇದರ ಬಿಸಿಗೆ, ಇದರ ಕಾವಿಗೆ ಇನ್ನೂ ಕೆಂಪಾಗೋದ್ರಿಂದ ಸೊ ಇಷ್ಟು ಕೆಂಪು ಬಣ್ಣದಲ್ಲಿ ಹುರ್ಕೊಳ್ಳಿ. ಸೊ ನಾನು ಆಫ್ ಮಾಡಿ ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ನೋಡಿ, ಈಗ ಇದು ಬೆಂದಿದೆ. ಇದನ್ನು ನಾನು ಬೆಂದಿರೋದ್ರಿಂದ ಇದನ್ನು ಆಫ್ ಮಾಡ್ಕೋತಾ ಇದ್ದೀನಿ. ಗ್ಯಾಸ್ನ ಆಫ್ ಮಾಡಿ ಸ್ವಲ್ಪ ಹೊತ್ತು ಇದು ಬಿಸಿ ಆರೋ ತನಕ ಸೈಡಲ್ಲಿ ಇಟ್ಕೋತಾ ಇದ್ದೀನಿ. ಇದು ಬಿಸಿ ಆರಿದ್ಮೇಲೆ ಆವಾಗಲೇ ನಾವು ಹುರ್ಕೊಂಡಿರುವಂಥ ಉದ್ದಿನಬೇಳೆ, ಎಳ್ಳು ಮತ್ತು ಒಣಮೆಣಸಿನ ಜೊತೆಗೆ ಸ್ವಲ್ಪ ಕಾಯಿ ತುರಿನೂ ಹಾಕಿ ಈ ಬೆಂದಿರೋ ಹೀರೆಕಾಯನ್ನು ಹಾಕಿ ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ಈಗ ತಂಬಳಿ, ಹೀರೆಕಾಯಿ ತಂಬಳಿಗೆ ರುಬ್ಕೋತಾ ಇದ್ದೀನಿ. ಇದಕ್ಕೆ ನಾನು ಕಾಯಿ ಏನು ಹುರಿದಿರೋ ಮಸಾಲ ಏನಿದೆ, ಉದ್ದಿನಬೇಳೆ, ಎಳ್ಳು, ಒಣಮೆಣಸು, ಇದಕ್ಕೆ ಸ್ವಲ್ಪ ಕಾಯಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ನಾನಿಲ್ಲಿ ಬೀಸ್ಕೊಂಡಿರೋ ಕಾಯಿ ಇರೋದ್ರಿಂದ ಇದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದ್ದೆ ನಾನು ಆಗಲೇ ಹೇಳಿದಾಗೆ ಬೇಯಿಸ್ಕೊಂಡಿರುವಂಥ ಹೀರೆಕಾಯಿನ ಈ ಕಾಯಿ ಜೊತೆಗೇನೆ ಹಾಕಿ ಬೀಸ್ಕೋಬೇಕಾಗತ್ತೆ. ನಿಮಗೆ ನೀರು ಬೇಕು ಅಂದರೆ ಇದೇ ನೀರನ್ನು ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಆಲ್ರೆಡಿ ನಾನು ನೀರು ಹಾಕ್ಕೊಂಡಿದ್ದಿರೋದ್ರಿಂದ ನಾನು ಈ ನೀರನ್ನು ಮಿಕ್ಸ್ ಮಾಡ್ಕೋತಾ ಇಲ್ಲ, ಹಾಗೆ ತೆಗೆದಿಟ್ಕೋತಾ ಇದ್ದೀನಿ. ಬರೀ ಹೀರೆಕಾಯನ್ನು ಕಾಯಿ ಜೊತೆಗೆ ಸೇರಿಸಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸೊ ನೋಡಿ, ತಂಬಳಿ ಬೀಸ್ಕೊಂಡಿದ್ದೀನಿ. ಸೊ ಈ ಕಲರ್ ಬಂದಿದೆ. ಯಾಕೆ ಈ ಕಲರ್ ಬಂದಿದೆ? ಆ್ಯಕ್ಚುಲಿ ಗ್ರೀನ್ ಕಲರ್ ಬರುತ್ತೆ. ಈ ಕಲರ್ ಯಾಕೆ ಬಂದಿದೆ ಅಂದರೆ ನಾನು ಒಣಮೆಣ್ಸು ಹಾಕಿರೋದ್ರಿಂದ ಸ್ವಲ್ಪ ರೆಡ್ಡಿಶ್ ಬಂದಿದೆ, ಇಲ್ಲ ಅಂತಂದರೆ ಗ್ರೀನ್ ಬರುತ್ತೆ. ಸೊ ನಾನು ಇದನ್ನು ತೆಕ್ಕೊಳ್ತಾ ಇದ್ದೀನಿ. ಸೊ ನಾನು ಯಾವ ಪಾತ್ರೆಯಲ್ಲಿ ಬೇಯಿಸ್ಕೊಂಡಿದ್ನೋ ಅದ್ರಲ್ಲಿ ಸ್ವಲ್ಪ ನೀರಿದೆ ಅಂತ ನಾನು ಆಗಲೇ ಹೇಳಿದ್ದೆ, ಬಿಟ್ಟಿದ್ದೆ ಅಂತ. ಸೊ ಅದಕ್ಕೇ ನಾನು ಬೀಸ್ಕೊಂಡಿರೋದನ್ನು ತೆಕ್ಕೊಳ್ತಾ ಇದ್ದೀನಿ. ಸೊ ನಾನೀಗ ಇದನ್ನು ತೆಗೆದು ಹಾಕಿದ್ಮೇಲೆ ಇಲ್ಲಿ ಈ ಮಿಕ್ಸರ್ ಪಾತ್ರೆಗೇನೆ ನೀರು ಹಾಕಿ ಸ್ವಲ್ಪ ತೊಳೆದು ಹಾಕೋತಾ ಇದ್ದೀನಿ. ಯಾಕೆಂದರೆ ತಂಬಳಿ ಆಗಿರೋದ್ರಿಂದ ಅದು ಸ್ವಲ್ಪ ದಪ್ಪ ಇದ್ದರೆ ಚೆನ್ನಾಗಲ್ಲ. ಸೊ ಸ್ವಲ್ಪ ತೆಳ್ಳ ಇರಬೇಕು. ಸೊ ಹಾಗಾಗಿ ನಾನು ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡ್ಕೊಂಡು, ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ತೆಳ್ಳ ಬೇಕು ಅಷ್ಟು ನೀವು ಮಾಡ್ಕೋಬೋದು. ನಮಗೆ ಸ್ವಲ್ಪ ಜಾಸ್ತಿ ನೀರಾಗಿ ಇಷ್ಟು ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೋತಾ ಇದ್ದೀನಿ. ನಾನು ಉಪ್ಪನ್ನ ಮೊದಲೇ ಬೇಯಿಸುವಾಗ ಹಾಕ್ಕೊಂಡಿರೋದ್ರಿಂದ ನಾನು ಎಕ್ಸ್ಟ್ರಾ ಉಪ್ಪು ಹಾಕ್ಕೊಳ್ತಾ ಇಲ್ಲ. ನಿಮಗೆ ಬೇಕು ಅಂತಂದರೆ ಉಪ್ಪನ್ನು ಹಾಕ್ಕೋಬೋದು. ಸೊ ನಾನು ಆಗಲೇ ಹೇಳಿದಾಗೆ ಹೀರೆಕಾಯಿ ತಂಬಳಿ ರೆಡಿಯಾಗಿದೆ. ಬಿಸಿ ಬಿಸಿ ಅನ್ನದ ಜೊತೆಗೆ ತಂಬಳಿ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಟ್ರೈ ಮಾಡಿ, ಟೇಸ್ಟ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. Thank you.